Hello ನನ್ನ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಶಿವಮೊಗ್ಗದ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಕೊನೆ ಕೊನೆಯ ಕಾರ್ತಿಕ ದೀಪೋತ್ಸವ ತೋರಿಸ್ತಾ ಇದ್ದೀನಿ. ನಮ್ಮ ಕಡೆ ಎಲ್ಲ ಸುಬ್ರಹ್ಮಣ್ಯ ಷಷ್ಠಿಯಂದು ಕೊನೆಯ ಕಾರ್ತಿಕ ನಡೆಯುತ್ತೆ. ಅಲ್ಲಿ ಅದ್ಧೂರಿಯಾದ ದೀಪೋತ್ಸವ ನಡೀತು ಹಾಗೂ ಮೈಲಾರೇಶ್ವರ ದೇವರಿಗೆ ಸೇವೆಗಳು ನಡೀತು. ಚಾಟಿಯಿಂದ ಹೊಡೆದುಕೊಳ್ಳುವ ಸೇವೆ, ಡಮರುಗ ಬಾರಿಸುವ ಸೇವೆ, ಚಂಚಿ ಚೌರಿ ಅಂತೇಳಿ ಕುಂಚವನ್ನು ಹೆಣ್ಮಕ್ಳುಗಳು ಗಂಗಮಾಳವ ದೇವಿಗೆ ಬೀಸುವ ಸೇವೆ, ಹೀಗೆ ಹಲವಾರು ಸೇವೆಗಳು ನಡೀತು. ಜೊತೆಗೆ ನಾನು ಈ ವಿಡಿಯೋದಲ್ಲಿ ಈ ಸೇವೆಗಳು, ದೀಪೋತ್ಸವದ ಜೊತೆಗೆ ನಮ್ಮ ಮೈಲಾರಲಿಂಗೇಶ್ವರ ಸ್ವಾಮಿ ಏನಕ್ಕೆ ಅವತಾರ ಎತ್ತಿದ್ರು, ಆ ಪರಶಿವ ಮೈಲಾರಲಿಂಗೇಶ್ವರನ ಅವತಾರವನ್ನು ಪಡ್ಕೊಂಡು ಏನಕ್ಕೆ ಭೂಮಿಗೆ ಬಂದ, ಯಾವ ಕಾರಣಕ್ಕೆ ಬಂದ, ಇಲ್ಲಿ ಆ ದೇವರ ಪವಾಡಗಳೇನು, ಇದೆಲ್ಲವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ವಿಡಿಯೋವನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಜೊತೆಗೆ ಯಾರು ಮೈಲಾರಲಿಂಗೇಶ್ವರನ ಆರಾಧಕರಿದ್ದೀರಾ, ಅವರು ಅವರ ಪವಾಡಗಳೇನು, ಅವರ ಶಕ್ತಿ ಏನು, ಇದೆಲ್ಲವನ್ನು ಕಾಮೆಂಟ್ ಮೂಲಕ ತಿಳಿಸಿ. ನಿಮಗೆ ತಿಳಿದ ವಿಷಯಗಳನ್ನು, ಮೈಲಾರಿಂಗ್ ಮೈಲಾರಲಿಂಗೇಶ್ವರ ಸ್ವಾಮಿಯ ಬಗ್ಗೆ ತಿಳಿದ ವಿಷಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ನೋಡೋಣ. ಸ್ನೇಹಿತರೆ, ಸಾಮಾನ್ಯವಾಗಿ ಒಂದೊಂದು ಮತದವರಿಗೆ ಒಂದೊಂದು ದೇವರುಗಳಿರುತ್ತೆ. ಆಯಾ ಮತದವರು ಆಯಾ ದೇವರುಗಳನ್ನು ಪೂಜಿಸ್ತಾ ಇರ್ತಾರೆ. ಅವರ ಮನೆ ದೇವರುಗಳನ್ನು ಕೇಳಿಯೇ ಹೇಳ್ಬೋದು ಅವರ ಮತ ಯಾವುದು ಅಂತ ಹೇಳಿ. ಆದರೆ ಇಲ್ಲಿ ನಮ್ಮ ಮೈಲಾರಲಿಂಗೇಶ್ವರ ದೇವರು ಮಾತ್ರ ಬಹಳ ವಿಭಿನ್ನ ವಿಭಿನ್ನ ಎಂದೇ ಹೇಳ್ಬೋದು. ಯಾಕಂದರೆ ಈ ಮೈಲಾರಲಿಂಗೇಶ್ವರ ದೇವರಿಗೆ ಎಲ್ಲ ಜಾತಿಯ ಎಲ್ಲ ಜನಾಂಗದ ಅನುಯಾಯಿಗಳಿದ್ದಾರೆ, ಪೂಜಿಸೋರಿದ್ದಾರೆ. ಈ ದೇವರಿಗೆ, ಮೈಲಾರಲಿಂಗೇಶ್ವರ ದೇವರಿಗೆ ಮೇಲ್ಜಾತಿ ಕೀಳ್ಜಾತಿ, ಇವರು ಬೇರೆ ಧರ್ಮ ಅನ್ನುವಂಥ ಭೇದ ಭಾವನೆ ಇಲ್ಲ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ನಾಲ್ಕೂ ಪಂಗಡದವರು ಮೈಲಾರೇಶ್ವರ ದೇವರನ್ನು ಪೂಜಿಸ್ತಾರೆ. ಜೊತೆಗೆ ಮುಖ್ಯವಾಗಿ ನಮ್ಮ ಮುಸ್ಲಿಂ ಬಾಂಧವರು ಸಹ ಮೈಲಾರ ದೇವರನ್ನು ಪೂಜಿಸ್ತಾರೆ. ಇದು ಕೇಳಿ ನಿಮಗೆ ಆಶ್ಚರ್ಯ ಆಗ್ಬೋದಲ್ವಾ? ಕೆಲವು ಕಡೆ ಎಷ್ಟೋ ಮುಸ್ಲಿಂ ಜನಾಂಗದವರಿಗೆ ಮೈಲಾರಲಿಂಗೇಶ್ವರ ಮನೆ ದೇವರಾಗಿದ್ದಾರೆ. ಮೈಲಾರಲಿಂಗೇಶ್ವರ ಯಾರು ಅಂತೇಳಿ ಬಂದರೆ ನಮ್ಮ ಪರಶಿವನ ಮತ್ತೊಂದು ಅವತಾರವೇ ಮೈಲಾರಲಿಂಗೇಶ್ವರ ಅಂತ ಹೇಳ್ಬೋದು. ನಮ್ಮ ಮೈಲಾರಲಿಂಗನನ್ನು ಮೈಲಾರ, ಮೈಲಾರಲಿಂಗ, ಮಲ್ಲಯ್ಯ, ಮಲ್ಲಣ್ಣ, ಗುಡ್ಡದಯ್ಯ, ಮಾರ್ಥಾಂಡ, ಭೈರವ. ಕೆಲವರು ಮಾರ್ತಾಂಡ ಅಂತಾರೆ, ಕೆಲವರು ಭೈರವ ಅಂತಾರೆ, ಕೆಲವರು ಮಾರ್ತಾಂಡ ಭೈರವ ಅಂತಲೇ ನಮ್ಮ ಕರ್ನಾಟಕದಲ್ಲಿ ಕರೆದ್ಬಿಟ್ಟು ನಮ್ಮ ಮೈಲಾರಲಿಂಗೇಶ್ವರನನ್ನು ಪೂಜಿಸ್ತಾ ಇದ್ದಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲದೆ ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ, ಗೋವಾ, ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು ಎಲ್ಲ ಕಡೆನೂ ಮೈಲಾರಲಿಂಗೇಶ್ವರನ ಪೂಜಿಸೋರು ಇದ್ದೇ ಇದ್ದಾರೆ. ಈ ಮೈಲಾರಲಿಂಗೇಶ್ವರನಿಗೆ ಮಹಾರಾಷ್ಟ್ರದಲ್ಲಿ ಖಂಡೋಬಾ, ಮಲ್ಲಾರಿ ಅನ್ನೋ ಹೆಸರಿಂದ ಕರೆದ್ಬಿಟ್ಟು ಪೂಜಿಸ್ತಾರೆ. ಮುಸಲ್ಮಾನ ಬಾಂಧವರು ಮುಲ್ಲಾ ಖಾನ್ ಅನ್ನೋ ಹೆಸರಿಂದ ಮೈಲಾರಲಿಂಗೇಶ್ವರನ ಪೂಜಿಸ್ತಾರೆ. ನಮ್ಮ ಮೈಲಾರಲಿಂಗೇಶ್ವರನ ವಿಶೇಷತೆ ಅಂತಂದರೆ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲದೆ ಕರ್ನಾಟಕ ಸುತ್ತಮುತ್ತ ಅಕ್ಕಪಕ್ಕ ರಾಜ್ಯದವರು ಸಹ ಪೂಜಿಸ್ತಾ ಇರೋದು ಬಹಳ ವಿಶೇಷವಾಗಿದ್ದು.
ನಮ್ಮ ಮೈಲಾರಲಿಂಗ.
ಸ್ವಾಮಿ ಭೂಮಿಗೆ ಬಂದ ಬಗೆ ಹೇಗೆ, ಏನಕ್ಕೋಸ್ಕರ, ಯಾವ ಕಾರಣಕ್ಕೆ ಭೂಮಿಗೆ ಮೈಲಾರಲಿಂಗ ಅನ್ನೋ ಹೆಸರಿಟ್ಕೊಂಡು ಬಂದರು, ಜೊತೆಗೆ ಈ ಥರ ಇಬ್ಬರು ಮಡದಿಯರು ಗಂಗೆ ಹಾಗೂ ಪಾರ್ವತಿ ಅವರು ಸಹ ಗಂಗಾ ಮಾಳವ್ವನ ಹೆಸರು ಪಡ್ಕೊಂಡು ಈ ಮೈಲಾರಲಿಂಗನ ಜೊತೆಗೆ ಹೇಗೆ ನೆಲೆಸಿದ್ರು, ಯಾವ ಕಾರಣಕ್ಕೆ ಇವರ ಮಡದಿ ಗಂಗಾ ಮಾಳವ್ವ ಆದ್ಲು, ಒಂದು ಚಿಕ್ಕ ಕತೆ ಇದೆ, ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಹಿಂದೆ ದ್ವಾಪರ ಯುಗದಲ್ಲಿ ಈ ನಮ್ಮ ಕರ್ನಾಟಕದಲ್ಲಿ ಮೈಲಾರಗುಡ್ಡ ಎಲ್ಲಿದೆಯಲ್ಲ ಆ ಸ್ಥಳದಲ್ಲಿ ಋಷಿ ಮುನಿಗಳು ಲೋಕ ಕಲ್ಯಾಣಕ್ಕಾಗಿ ಹೋಮ, ಹವನ, ಯಾಗ, ಯಜ್ಞಗಳನ್ನು ಮಾಡ್ತಾ ಜೀವನ ಕಾಲ ಕಳೀತಾ ಇದ್ರು. ಆಗ ಆ ಗುಡ್ಡದಲ್ಲಿ ಇಬ್ಬರು ರಾಕ್ಷಸರಿದ್ರು. ಒಬ್ಬನ ಹೆಸರು ಮಣಿಕಾಸುರ, ಇನ್ನೊಬ್ಬನ ಹೆಸರು ಮಲ್ಲಾಸುರ ಅಂತ ಹೇಳಿ. ಈ ಮಣಿಕಾಸುರ ಮತ್ತು ಮಲ್ಲಾಸುರ ರಾಕ್ಷಸರು ಋಷಿ ಮುನಿಗಳಿಗೆ ಬಹಳ ಅಂದರೆ ಬಹಳ ಕಷ್ಟಗಳನ್ನು ಕೊಡ್ತಾಯಿದ್ರು, ಹಿಂಸೆ ಮಾಡ್ತಾಯಿದ್ರು. ಇದರಿಂದ ಮನನೊಂದ ಋಷಿ ಮುನಿಗಳು ಶಿವನಲ್ಲೋಗ್ಬಿಟ್ಟು ದೂರನ್ನು ಕೊಡ್ತಾರೆ, ನಮ್ಮನ್ನು ಕಾಪಾಡು ಭಗವಂತ ಅಂತ ಕೇಳಿದಾಗ ಇದನ್ನು ಕೇಳಿ ಶಿವಪಾರ್ವತರಿಗೆ ಭಯಂಕರವಾದ ಕೋಪ ಬರುತ್ತೆ. ಆಗ ಶಿವ ಮೈಲಾರಲಿಂಗೇಶ್ವರನ ವೇಷ ಧರಿಸಿ ಭೂಮಿಗೆ ಬರ್ತಾರೆ. ಒಬ್ಬ ಹಾಲುಮತ ಜನಾಂಗದ ಮನೆಗೆ ಮಗನಾಗಿ ಬಂದು ಬರ್ತಾರೆ. ಅವರ ಹಿಂದೆ ಗಂಗೆ ಮತ್ತು ಪಾರ್ವತಿ. ಪಾರ್ವತಿ ಮಾರಿ ರೀತಿ ಅವತಾರವನ್ನು ತಾಳ್ತಾಳೆ, ಮಾರಮ್ಮನ ಅವತಾರ ತಾಳ್ತಾಳೆ ಕೋಪದಿಂದ.
ಗಂಗೆ ಮತ್ತು ಮಾರಮ್ಮ.
ಮಾರಮ್ಮ, ಗಂಗಾ ಮಾರಮ್ಮ, ಗಂಗೆ ಮಾರಮ್ಮ ಆಗತ್ತೆ ಅದು. ಆಮೇಲೆ ಗಂಗಾ ಮಾಳಮ್ಮ, ಗಂಗಾ ಮಾಳವ್ವ ಅಂತ ಕರೀತಾರೆ. ಆ ಇಬ್ಬರು ಪತ್ನಿಯರು ಗಂಗಾ ಮಾಳವ್ವರಾಗಿ ಬಂದು ನಮ್ಮ ಮೈಲಾರಲಿಂಗೇಶ್ವರನಲ್ಲಿ ಸೇರ್ತಾರೆ, ಜೊತೆಗೂಡ್ತಾರೆ. ಜೊತೆಗೂಡಿ ರಾಕ್ಷಸರನ್ನ ಸಂಹಾರ ಮಾಡಲಿಕ್ಕೆ ಸಹಾಯಕರಾಗ್ತಾರೆ. ನಮ್ಮ ಮೈಲಾರಲಿಂಗೇಶ್ವರ ಪರಶಿವ ಮೈಲಾರಲಿಂಗೇಶ್ವರನ ಅವತಾರದಲ್ಲಿ ಬಂದಾಗ ಹೇಗೆ ಅವರು ಇರ್ತಾರೆ ಅಂತಂದರೆ, ನಮ್ಮ ಹಾಲುಮತ ಸಮಾಜದ ಕುರುಬರ ಮನೆಯಿಂದ ಬಂದಿದ್ದರಿಂದ ಕಂಬಳಿಯಿಂದ ನೇಯ್ದಂಥ ನಿಲುವಂಗಿಯನ್ನು ಧರಿಸಿರ್ತಾರೆ, ತಲೆಗೆ ಕಿರೀಟ ಹಾಕ್ಕೊಂಡಿರ್ತಾರೆ, ಹಳದಿ ಬಣ್ಣದ ಪೀತಾಂಬರವನ್ನು ಉಟ್ಟಿರ್ತಾರೆ, ಹುಲಿಯ ಚರ್ಮ ಧರಿಸಿರ್ತಾರೆ. ಕಂಬಳಿಯ ನಿಲುವಂಗಿಯ ಜೊತೆಗೆ ಕೈಯಲ್ಲಿ ಖಡ್ಗ, ತ್ರಿಶೂಲ, ಡಮರುಗ, ಪಾನಪಾತ್ರೆ, ಹಣೆಗೆ ಭಂಡಾರವನ್ನು ಧರಿಸಿರ್ತಾರೆ. ಜೊತೆಗೆ ಏಳು ಕೋಟಿ ಗೊರವರ ಸೈನ್ಯವನ್ನು ಕಟ್ಕೊಂಡು ಬರ್ತಾರೆ. ಕುದುರೆ ಮೇಲೆ ಕೂತ್ಕೊಂಡು ಗಂಗಾಮಾಳವನನ್ನು ಹಿಂದೆ ಕೂರಿಸ್ಕೊಂಡು ಏಳು ಕೋಟಿ ಗೊರವರ ಸೈನ್ಯವನ್ನು ಕಟ್ಕೊಂಡು ಈ ಒಂದು ಅವತಾರದಲ್ಲಿ ಲಿಂಗೇಶ್ವರ ಈ ಇಬ್ಬರು ರಾಕ್ಷಸರನ್ನ ಸಂಹಾರ ಮಾಡ್ತಾರೆ. ಮಣಿಕಾಸುರನನ್ನು ಬಳ್ಳಾರಿ ಜಿಲ್ಲೆಯ ಹೂವಿನಹಡಗಲಿ ತಾಲೂಕು ಮೈಲಾರ ಬರುತ್ತಲ್ಲ, ಅಲ್ಲಿ ಮಣಿಕಾಸುರನನ್ನು ಕೊಲ್ತಾರೆ. ಹಾವೇರಿ ಜಿಲ್ಲೆಯ ದೇವರಗುಡ್ಡ ಅಂತ ಬರುತ್ತಲ್ಲ, ಅಲ್ಲಿ ಮಲ್ಲಾಸುರನನ್ನು ಸಂಹಾರ ಮಾಡ್ತಾರೆ. ಹೀಗೆ ಸಂಹಾರ ಮಾಡಿ ಕೊನೆಗೆ ಈ ಭೂಮಿ ಮೇಲೇ ಎಲ್ಲ ಜನತೆಗೂ, ಎಲ್ಲ ಜನಾಂಗದ ಜನತೆಗೂ ರಕ್ಷಣೆಗಾಗಿ ಭೂಮಿ ಮೇಲೆ ಉಳಿತಾರೆ. ಹಾಗಾಗಿ ಎಲ್ಲ ಧರ್ಮದವರು ಸಹ ಇವರಿಗೆ ಅನುಯಾಯಿಗಳಾಗಿ ದೇವರು ಅಂತೇಳಿ ಪೂಜಿಸಲಿಕ್ಕೆ ಶುರು ಮಾಡ್ತಾರೆ. ಮೈಲಾರಲಿಂಗೇಶ್ವರ ಗೊರವರನ್ನು, ಏಳು ಕೋಟಿ ಗೊರವರನ್ನು ಯುದ್ಧಕ್ಕೆ ಕರ್ಕೊಂಡು ಬಂದಿದ್ದರಿಂದ ಆ ನಂತರದಿಂದ ಗೊರವರು ಮೈಲಾರಲಿಂಗೇಶ್ವರನನ್ನು ಪ್ರಮುಖವಾಗಿ ಆರಾಧಿಸುತ್ತಾ ಮನೆ ದೇವರಾಗಿ ಮಾಡಿಕೊಂಡು ಇವತ್ತಿಗೂ ಸಹ ಗೊರವರು ತಮ್ಮ ಸೇವೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಗೊರವರು ಕಂಬಳಿಯ ನಿಲುವಂಗಿನ ಧರಿಸಿರ್ತಾರೆ, ಕೈಯಲ್ಲಿ ಡಮರುಗವನ್ನು ಬಾರಿಸ್ತಾ ಇರ್ತಾರೆ, ಜೋಳಿಗೆ ಇಟ್ಕೊಂಡಿರ್ತಾರೆ, ಅದ್ರ ತುಂಬ ಭಂಡಾರ ಇಟ್ಕೊಂಡಿರ್ತಾರೆ. ಬೀರಲಿಂಗೇಶ್ವರ ಭಂಡಾರದ ಅಲಂಕಾರದಲ್ಲಿ ಬರ್ತಾರಲ್ವ, ಹಾಗಾಗಿ ಅರಿಶಿನದ ಭಂಡಾರವನ್ನು ಇಟ್ಕೊಂಡಿರ್ತಾರೆ. ಇವರ ಸೇವೆ ಡಮರುಗ ಬಾರಿಸುವುದು.
ಗೊರವರು ಡಮರುಗ ಬಾರಿಸುತ್ತಾ ಏಳು ಕೋಟಿ ಏಳು ಕೋಟಿ ಚಾಂಗ್ಮಲೋ ಅಂತ ಕೂಗ್ತಾರೆ. ಪ್ರತಿಯೊಬ್ಬರು ಡಮರುಗ ಬಾರಿಸ್ತಾ ಏಳು ಕೋಟಿ ಏಳು ಕೋಟಿ ಚಾಂಗ್ಮಲೋ, ಇದು ಆಡು ಭಾಷೆ. ಅದು ಕರೆಕ್ಟು ಸ್ವರ ಇರೋದು ಏಳು ಕೋಟಿ ಏಳು ಕೋಟಿ ಚಾಂಗ್ಮಲ್ಲೋ ಅಂತ ಹೇಳಿ. ಈ ಏಳು ಕೋಟಿ ಏಳು ಕೋಟಿ ಏನಕ್ಕೆ ಹೇಳ್ತಾರೆ ಅಂತ ಅದಕ್ಕೂ ಒಂದು ಉಪಕಥೆ ಇದೆ. ಅದೇನಪ್ಪ ಅಂದರೆ, ಏಳು ಕೋಟಿ ಏಳು ಕೋಟಿ ಯಾಕೆ ಹೇಳ್ತಾರೆ ಅಂದರೆ, ನಮ್ಮ ತಿರುಪತಿ ತಿಮ್ಮಪ್ಪ ಇಲ್ವಾ ವೆಂಕಟರಮಣ, ಅವರು ನಮ್ಮ ಗಂಗ್ಮಾಳವ್ವ ಅಣ್ಣ ತಂಗಿ. ಹೇಗೆ ಅಂದರೆ, ಇವರು ನಾರಾಯಣ, ಅವಳು ಪಾರ್ವತಿ, ಅಣ್ಣ ತಂಗಿ. ವೆಂಕಟರಮಣ ಗಂಗಮಾಳವ್ವನ ಹತ್ರ ತುಂಬ ದುಡ್ಡುಗಳನ್ನು ಇಸ್ಕೊಂಡಿರ್ತಾರಂತೆ, ಸಾಲನ. ಆ ಸಾಲ ಎಷ್ಟಾಗಿತ್ತು ಅಂದರೆ ಏಳು ಕೋಟಿ ಸಾಲ ಆಗಿನ ಕಾಲದಲ್ಲೇ ಆಗಿತ್ತಂತೆ. ಏಳು ಕೋಟಿಯಷ್ಟು ದುಡ್ಡು ತೊಗೊಂಡ್ರು ಒಂದು ಪೈಸೆನೂ ವಾಪಸ್ ಹಿಂತಿರುಗಿಸಿರ್ಲಿಲ್ವಂತೆ. ಅಂದ್ರೆ ಗಂಡನಕ್ಕಿಂತ ಅಣ್ಣಂದ್ರ ಮೇಲೆ ಪ್ರೀತಿ ಜಾಸ್ತಿ. ಹಾಗಾಗಿ ಗಂಡ್ಮಾ ಗಂಗ್ಮಾಳವ್ವ ನಮ್ಮ ತಿರುಪತಿ ತಿಮ್ಮಪ್ಪ ಬಂದಾಗೆಲ್ಲ ಅಣ್ಣನಿಗೆ ದುಡ್ಡುಗಳು ಕೊಡ್ತಾಯಿದ್ಲು ಕೇಳಿ ಕೇಳ್ದಾಗೆ. ಒಂದು ದಿನ ನಮ್ಮ ಮೈಲಾರಲಿಂಗೇಶ್ವರರಿಗೆ ವಿಷಯ ಗೊತ್ತಾಯಿತು. ಅವರು ರೆಡ್ ಹ್ಯಾಂಡಾಗಿ ಹಿಡಿದು ಬಿಡ್ತಾರೆ. ತಂಗಿ ಅಣ್ಣನಿಗೆ ಕೊಡ್ತಾ ಇರೋದನ್ನು ರೆಡ್ ಹ್ಯಾಂಡಾಗಿ ಹಿಡಿದು ಬಿಡ್ತಾರೆ. ಈಗಲೂ ಸಹ ಅಲ್ಲಿ ತಂಗಿ ಕೊಡ್ತಿರುವಂತೆ ದುಡ್ಡು, ಅಣ್ಣ ಹಿಂಗೆ ಇಸ್ಕೊಳ್ತಿರುವಂತೆ ಪ್ರತಿಮೆ ಇದೆ. ಅಲ್ಲಿ ಇಬ್ಬರು ಕೈನೂ ಸೇರಿಸ್ಬಿಟ್ಟು ಮೆಳೆ ಹೊಡೆದಿದ್ದಾರೆ. ಇನ್ಮೇಲೆ ಯಾರು ಮೈಲಾರಲಿಂಗೇಶ್ವರ ಇನ್ಮೇಲೆ ಕೊಡಬಾರ್ದು ಅಂತ. ಎಷ್ಟಾಗಿದೆ ಸಾಲ ಅಂತ ಕೇಳಿದಾಗ ಅವ್ನು ಸಾಲ ಅಂತ ಕೇಳಿಸ್ಕೊಂಡಿರ್ತಾನೆ, ಆದರೆ ವಾಪಸ್ ಕೊಟ್ಟಿರಲ್ಲ. ಏಳು ಕೋಟಿ ಆಗಿರುತ್ತೆ. ಏಳು ಕೋಟಿನ ಈ ಮೈಲಾರಲಿಂಗೇಶ್ವರ ಕೇಳೋದು, ಏಳು ಕೋಟಿ ಏಳು ಕೋಟಿ ಅಂದರೆ ಏಳು ಕೋಟಿ ಕೊಡು ಏಳು ಕೋಟಿ ಕೊಡು ಅಂತ. ಅದಕ್ಕೆ ನಮ್ಮ ತಿರುಪತಿ ತಿಮ್ಮಪ್ಪ ಹೇಳ್ತಾರೆ ವೆಂಕಟರಮಣ ಗೋವಿಂದ ಗೋವಿಂದ ಅಂತ. ಹೀಗೆ ಇವರಿಬ್ಬರಲ್ಲೂ ಜಗಳ ಬರುತ್ತೆ, ಹಣಕ್ಕೋಸ್ಕರ ಬರುತ್ತೆ. ಹಿಂದೆನೇ ದೇವಾನು ದೇವತೆಗಳಲ್ಲೂ ಇತ್ತು ನೋಡಿ, ಹಣಕ್ಕೋಸ್ಕರ ಜಗಳ ಆಗೋದು. ಅವರು ಡಮರುಗ ಬಾರಿಸ್ತಾ ನಂದು ಏಳು ಕೋಟಿ ಕೊಡು ಏಳು ಕೋಟಿ ಕೊಡು ಅಂತಾರೆ, ಇವರು ಗೋವಿಂದ ಗೋವಿಂದ ಅಂತಾರೆ. ಕೊನೆಗೊಂದು ಷರತ್ತು ಬರುತ್ತೆ. ವೆಂಕಟರಮಣ ಹೇಳ್ತಾರೆ ತಿರುಪತಿ ತಿಮ್ಮಪ್ಪ ನಮ್ಮ ಮೈಲಾರಲಿಂಗೇಶ್ವರಿಗೆ, ಏಳು ಕೋಟಿ ಜನ ನಿನ್ನ ಜಾತ್ರೆಗೆ ಸೇರಿದ್ದಿನ ನಾನು ನನ್ನ ಹಣವನ್ನು ಕೊಡ್ತೀನಿ, ನಿನಗೆ ಸಾಲ ತೀರಿಸ್ತೀನಿ ಅಂತ. ಇವತ್ತಿಗೂ ಏಳು ಕೋಟಿ ಜನ ಸೇರಿಲ್ಲ, ಅವ್ರು ಸಾಲ ತೀರಿಸಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಏಳು ಕೋಟಿ ಏಳು ಕೋಟಿ ಅನ್ನೋದು. ಈ ಅನುಯಾಯಿಗಳೇನು ಭಕ್ತರಿದ್ದಾರಲ್ವ, ಹಾಗಾಗಿ ವೆಂಕಟರಮಣನ ಭಕ್ತರು ಮೈಲಾರ ಗುಡ್ಡ ಹತ್ತಲ್ಲ, ಮೈಲಾರಲಿಂಗೇಶ್ವರನ ಭಕ್ತರು ವೆಂಕಟರಮಣನ ಗುಡ್ಡ ಹತ್ತಲ್ಲ. ಇದು ವೆಂಕಟರಮಣನಿಗೆ ಮೈಲಾರಲಿಂಗೇಶ್ವರ ಕೊಟ್ಟಿದಂತಹ ಶಾಪ.
ಬೇಡಿ ಬಂದ ಭಕ್ತರಿಗೆ ಬೇಡಿದ್ದನ್ನು ನೀಡುವ ಪವಾಡ ಪುರುಷ ಮೈಲಾರಲಿಂಗೇಶ್ವರನ ದೇವಸ್ಥಾನ ನಮ್ಮ ಶಿವಮೊಗ್ಗದಲ್ಲೂ ಇದೆ. ಅಲ್ಲೂ ಸಹ ಅದ್ಧೂರಿಯಾಗಿ ಕೊನೆಯ ಕಾರ್ತಿಕ ದೀಪೋತ್ಸವ ನಡೀತು.
ಫ್ರೆಂಡ್ಸ್, ಮೈಲಾರಲಿಂಗೇಶ್ವರನ ತಂಗಿ ರಣದಮ್ಮ ಅಂತ ಹೇಳಿ, ಆ ರಣದಮ್ಮನ ದೇವಸ್ಥಾನನೂ ಸಹ ಮೈಲಾರೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಇದೆ. ಆ ತಾಯಿಯೂ ಸಹ ಬಹಳ ಶಕ್ತಿಶಾಲಿ, ಶಕ್ತಿವಂತೆ, ಶೀಲವಂತೆ. ರಣದಮ್ಮಂಗೂ ಸಹ ಅಲ್ಲಿ ಪೂಜೆ ಪ್ರತಿದಿನ ನಡೆಯುತ್ತೆ.
ಪುಟ್ಟ ಪುಟ್ಟ ಪುಟ್ಟ.
ದಯ ದಯಮಾಡಿ ಗೌರಪ್ಪರಿಗೆ ಫಸ್ಟ್ ಬಿಡ್ರಿ, ಆಮೇಲೆ ನೀವು ತಗೊಳ್ಳಿ. ಯಾಕೆ ಹುಡುಕರು ಎಲ್ಲರಿಗೂ ಕೊಡ್ತೀವಿ. ಫಸ್ಟ್ ಗೌರಪ್ಪ ತಗೊಂಡು ಹೋಗ್ಲಿ, ಯಾಕೆ ಅರ್ಜೆಂಟ್ ಮಾಡ್ತಾ ಇದ್ದೀರಾ? ಪ್ರತಿಯೊಬ್ಬರಿಗೂ ಕೊಡ್ತೀವಿ. ಉಪವಾಸ ಇದ್ದವರು ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಬಲಗಡೆ ಉಪವಾಸ ಚೀಟಿ ತರ್ಕೊಂಡು ಬರ್ರಿ.
ಕೂಡ ಆ ಭಂಡಾರದ ಮೇಲೆ ಸ್ವಾಮಿಯ ಚಿಹ್ನೆ ಅಂದ್ರೆ ನಾಗರಾಜನ ಚಿಹ್ನೆ ಬಂದಿದೆ. ಅದರ ಜೊತೆಯಲ್ಲಿ ಮೈಲಾರೇಶ್ವರ ಸ್ವಾಮಿಯ ಪಾದದ ಗುರುತು ಕೂಡ ಈ ಸತಿ ವಿಶೇಷವಾಗಿ ಬಂದಿರುವಂತದ್ದು ಆ ಸ್ವಾಮಿಯ ದರ್ಶನ ಆಗಿದೆ. ಇದರ ಸೂಚನೆ ಏನು ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಸನ್ಮಂಗಳ ಆಗ್ಲಿ, ಎಲ್ಲರಿಗೂ ಕೂಡ ಆ ಭಗವಂತ ಒಳ್ಳೆಯದನ್ನ ಮಾಡುತ್ತಾನೆ ಎನ್ನುವಂತಹ ಸೂಚನೆ. ಎಲ್ಲರೂ ಕೂಡ ಹೇಳಿ ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರೇಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ಐಶ್ವರ್ಯಂ ದೇಹಿ ಮೇ ಪುರುಷೋತ್ತಮ. ಹರ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ. ಎಲ್ಲರೂ ಕೂಡ ಮಂಗಳಾರತಿ ನೀವು ಇದ್ದಲ್ಲೇ ಬರುತ್ತೆ, ಅಲ್ಲೇ ಕೂತ್ಕೊಂಡು ಮಂಗಳಾರತಿಯನ್ನ ತಗೊಳ್ಬಹುದು. ಸ್ವಾಮಿಗೆ ರಕ್ಷೆ ಹಚ್ಚಿ ಆಮೇಲೆ ಎಲ್ಲ ಸ್ಥಳಗಳಿಗೂ ಕೂಡ ಭಂಡಾರ ಸಮರ್ಪಣೆ ಮಾಡಬೇಕು. ಆಮೇಲೆ ಗೌರಪ್ಪ ಅವರಿಗೆ ಭಂಡಾರದ ಸಂಕಲ್ಪ ಮಾಡಿಕೊಂಡು ಎಲ್ಲರಿಗೂ ಕೂಡ ಭಂಡಾರವನ್ನ ಇಲ್ಲಿ ಸಮಿತಿಯವರು ವಿತರಣೆ ಮಾಡ್ತಾರೆ.
ಮತ್ತೊಮ್ಮೆ ಭಕ್ತಾದಿಗಳಿಗೆ ವಿನಂತಿ, ಈಗ ಭಂಡಾರ ತಗೊಂಡು ಹೋಗ್ತಾರೆ ಭಟ್ರು, ದಯಮಾಡಿ.
ಮಂಗಳಾರತಿ ಆಗಿ ಹೇಳಬಹುದು ಅನ್ನೋದರ್ಥನೂ ಕೂಡ ದಯವಿಟ್ಟು ಯಾರು ಹೇಳ್ಬೇಡಿ.
ಸ್ನೇಹಿತರೆ, ನೋಡಿದ್ರಲ್ಲ ಮೈಲಾರಲಿಂಗೇಶ್ವರನ ಅವತಾರ ಹೇಗೆ, ಪವಾಡ ಹೇಗೆ, ಎಲ್ಲವನ್ನ ಶಿವನ ಅಂಶ ಹೇಗೆ ಭೂಮಿ ಮೇಲೆ ಮೈಲಾರಲಿಂಗೇಶ್ವರನ ಅಂಶವಾಗಿ ಬಂತು.
ಎಲ್ಲ ಕೂತ್ಕೊಳ್ಳಿ, ನೀವೆಲ್ಲೆಲ್ಲಿ ನಿಂತಿದ್ದೀರೋ ದಯವಿಟ್ಟು ಅಲ್ಲೇ ಕೂತ್ಕೊಳ್ಳಿ.
ಮತ್ತು ಶಿವಮೊಗ್ಗದ ದೇವಸ್ಥಾನ, ಕಾರ್ತಿಕ ಎಲ್ಲ ನೋಡಿದ್ರಿ ಅಲ್ವಾ? ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.